ಈ ವರ್ಷ ದೀಪಾವಳಿಯನ್ನು ಅಕ್ಟೋಬರ್ ಇಪ್ಪತ್ತರಂದು ಆಚರಿಸಬೇಕಾ ಅಥವಾ ಇಪ್ಪತ್ತೊಂದರಂದು? ಗೊಂದಲದಲ್ಲಿದ್ದೀರಾ? ಈ ಐದು ದಿನಗಳ ದೀಪಗಳ ಹಬ್ಬದ ಎಲ್ಲ ರಹಸ್ಯಗಳನ್ನು ತಿಳಿಯಲು ಈ ವಿಡಿಯೋ ನೋಡಿ. ದೀಪಾವಳಿಯು ದೀಪಗಳ ಹಬ್ಬ. ಇದು ಕೇವಲ ಒಂದು ದಿನದ ಹಬ್ಬವಲ್ಲ, ಐದು ದಿನಗಳ ಉತ್ಸವವಾಗಿದ್ದು ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿಯಿಂದ ಪ್ರಾರಂಭವಾಗಿ ಕಾರ್ತಿಕ ಶುಕ್ಲ ಪಕ್ಷದ ದ್ವಿತೀಯ ತಿಥಿ ಭಾಯಿದೋಜ್ನೊಂದಿಗೆ ಮುಕ್ತಾಯವಾಗುತ್ತದೆ. ಈ ವರ್ಷ ಹಿಂದೂ ಪಂಚಾಂಗದ ಪ್ರಕಾರ ದೀಪಾವಳಿಯನ್ನು ಅಕ್ಟೋಬರ್ ಇಪ್ಪತ್ತರಂದು ಆಚರಿಸಲಾಗುತ್ತದೆ. ಆದರೆ ಪ್ರತಿ ವರ್ಷದಂತೆ ಈ ವರ್ಷವೂ ದೀಪಾವಳಿಯ ತಿಥಿ ಬಗ್ಗೆ ಸ್ವಲ್ಪ ಗೊಂದಲವಿದೆ. ದೀಪಾವಳಿಯನ್ನು ಅಕ್ಟೋಬರ್ ಇಪ್ಪತ್ತರಂದು ಆಚರಿಸಬೇಕೇ ಅಥವಾ ಇಪ್ಪತ್ತೊಂದರಂದು? ಈ ಬಾರಿ ಕಾರ್ತಿಕ ಮಾಸದ ಅಮಾವಾಸ್ಯ ತಿಥಿ ಎರಡು ದಿನಗಳವರೆಗೆ ಇರಲಿದೆ. ಅಮಾವಾಸ್ಯ ತಿಥಿ ಅಕ್ಟೋಬರ್ ಇಪ್ಪತ್ತು ಸೋಮವಾರದಂದು ಸಂಜೆ ಮೂರು ಗಂಟೆ ನಲವತ್ತೈದು ನಿಮಿಷದಿಂದ ಪ್ರಾರಂಭವಾಗಿ ಮರುದಿನ ಅಕ್ಟೋಬರ್ ಇಪ್ಪತ್ತೊಂದು ಮಂಗಳವಾರ ಸಂಜೆ ಐದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ದೀಪಾವಳಿಯೆಂದರೆ ಲಕ್ಷ್ಮೀ ಪೂಜೆಯ ಹಬ್ಬ. ಸೂರ್ಯಾಸ್ತದ ನಂತರ ಲಕ್ಷ್ಮೀ ಪೂಜೆ ಮಾಡಲಾಗುತ್ತದೆ. ಆದ್ದರಿಂದ ಈ ವರ್ಷ ಹೆಚ್ಚಿನ ಕಡೆಗಳಲ್ಲಿ ಅಕ್ಟೋಬರ್ ಇಪ್ಪತ್ತರಂದು ದೀಪಾವಳಿಯನ್ನು ಆಚರಿಸಲಾಗುತ್ತದೆ. ಆದರೆ ಸೂರ್ಯೋದಯದ ವ್ಯಾಪಿನಿ ಅಮಾವಾಸ್ಯೆ ತಿಥಿಯನ್ನು ಆಧರಿಸಿ ಆಚರಿಸಲು ಬಯಸುವವರು ಅಕ್ಟೋಬರ್ ಇಪ್ಪತ್ತೊಂದರಂದು ಕೂಡ ಪೂಜೆ ಮಾಡಬಹುದು. ಲಕ್ಷ್ಮೀ ಪೂಜೆಗಾಗಿ ಶುಭ ಸಮಯ ಅಕ್ಟೋಬರ್ ಇಪ್ಪತ್ತರಂದು ಸಂಜೆ ಏಳು ಗಂಟೆ ಎಂಟು ನಿಮಿಷದಿಂದ ರಾತ್ರಿ ಎಂಟು ಗಂಟೆ ಹದಿನೆಂಟು ನಿಮಿಷದವರೆಗೆ. ಈ ಸಮಯದಲ್ಲೇ ಲಕ್ಷ್ಮೀ ಪೂಜೆ, ದೀಪಾಲಂಕಾರ ಮತ್ತು ಕುಬೇರ ಪೂಜೆಯನ್ನು ಮಾಡುವುದು ಅತ್ಯಂತ ಶುಭಕರ. ಪ್ರದೋಷ ಕಾಲವು ಸಂಜೆ ಐದು ಗಂಟೆ ನಲವತ್ತಾರು ನಿಮಿಷದಿಂದ ರಾತ್ರಿ ಎಂಟು ಗಂಟೆ ಎಂಟು ನಿಮಿಷದವರೆಗೆ ಇರಲಿದೆ. ದೀಪಾವಳಿ ನಂತರದ ದಿನ ಅಕ್ಟೋಬರ್ ಇಪ್ಪತ್ತೆರಡರಂದು ಗೋವರ್ಧನ ಪೂಜೆಯನ್ನು ಮಾಡಲಾಗುತ್ತದೆ. ಇದನ್ನು ಅನ್ನಕೂಟ ಎಂದು ಕರೆಯುತ್ತಾರೆ. ಮುಂದಿನ ದಿನ ಅಕ್ಟೋಬರ್ ಇಪ್ಪತ್ಮೂರು ಗುರುವಾರದಂದು ಭಾಯಿ ದೂಜ್ ಆಚರಿಸಲಾಗುತ್ತದೆ. ಈ ದಿನ ಸಹೋದರಿಯರು ತಮ್ಮ ಸಹೋದರನ ಹಣೆಗೆ ತಿಲಕ ಹಚ್ಚಿ ರಕ್ಷಣೆಗಾಗಿ ಪ್ರಾರ್ಥಿಸುತ್ತಾರೆ. ದೀಪಾವಳಿಯ ಈ ಐದು ದಿನಗಳು ಧನ, ಸಮೃದ್ಧಿ, ಪ್ರೀತಿ ಹಾಗೂ ಸೌಹಾರ್ದತೆಯ ಸಂಕೇತ. ಮಾಹಿತಿ ಇಷ್ಟ ಆಯ್ತಾ? ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಹಂಚಿಕೊಳ್ಳಿ. ಧನ್ಯವಾದಗಳು.